ಎಲ್ಲರಿಗೂ ನಮಸ್ಕಾರ. ಭಕ್ತಿಸುರಭಿ ಯೂಟ್ಯೂಬ್ ಚಾನೆಲ್ ಮತ್ತು ಲೀಗಲ್ ಹೆಲ್ಪ್ಲೈನ್ ಫೌಂಡೇಶನ್ ಶಿರಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀರಾಮನವಮಿ ಪ್ರಯುಕ್ತ online ಭಕ್ತಿಗೀತೆ ಸ್ಪರ್ಧೆಯನ್ನು ಆಯೋಜಿಸಲಾಗಿರುತ್ತದೆ. ಈ ಸ್ಪರ್ಧೆಯಲ್ಲಿ ಒಟ್ಟು ನಲವತ್ತೇಳು ಸ್ಪರ್ಧಾಳುಗಳು ವಿಡಿಯೋವನ್ನು ಕಳುಹಿಸಿದ್ದು, ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋವನ್ನು ಅಪ್ಲೋಡ್ ಮಾಡಿರುತ್ತೇವೆ. ಈ online ಭಕ್ತಿಗೀತೆ ಸ್ಪರ್ಧೆಗೆ ನಿರ್ಣಾಯಕರಾಗಿ ಶ್ರೀಮತಿ ವೀಣಾ ಜೋಶಿ ಶಿರಸಿ ಮತ್ತು ಶ್ರೀಮತಿ ಶಿಲ್ಪಾ ಹೆಗಡೆ ಶಿರಸಿ ಇವರು ತಮ್ಮ ನಿರ್ಣಯವನ್ನು ನೀಡಿರುತ್ತಾರೆ. ಇದರ ಜೊತೆಯಲ್ಲಿ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ ವಿಡಿಯೋಕ್ಕೆ ನೀಡಿದ ಇಪ್ಪತ್ನಾಲ್ಕು ಗಂಟೆಗಳ ಲೈಕನ್ನು ನಿರ್ಣಯಕ್ಕೆ ಪರಿಗಣಿಸಲಾಗಿರುತ್ತದೆ. ನಿರ್ಣಾಯಕರು ಮತ್ತು ಆಯೋಜಕರ ನಿರ್ಣಯವೇ ಅಂತಿಮವಾಗಿರುತ್ತದೆ. ಪ್ರಥಮ ಸ್ಥಾನವನ್ನು ಶ್ರೀಮತಿ ಪದ್ಮಾ ಹೆಗಡೆ ತಲಂಜಡ್ಡಿ, ಹಸರಗೋಡ್, ಸಿದ್ದಾಪುರ. ದ್ವಿತೀಯ ಸ್ಥಾನವನ್ನು ಕುಮಾರಿ ಚರಿತ್ರಾ ಕೃಷ್ಣಮೂರ್ತಿ ಹೆಗಡೆ, ಪಟ್ಟಿಗುಂಡಿ, ಶಿರಸಿ. ತೃತೀಯ ಸ್ಥಾನವನ್ನು ಶ್ರೀಮತಿ ವೈಭವಿ ಸಂಜಯ್ ಹುಲೇಕಲ್, ಸಾಗರ ಇವರು ಪಡೆದಿರುತ್ತಾರೆ. ಇವರ ವಿಡಿಯೋ ಕ್ಲಿಪ್ಪಿಂಗ್ಗಳನ್ನು ಮುಂದೆ ಲಗತ್ತಿಸಲಾಗಿದೆ. ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದಂಥ ಸ್ಪರ್ಧಾಳುಗಳಿಗೆ ಅಭಿನಂದನೆಗಳು. ಆಸಕ್ತಿಯಿಂದ ಭಾಗವಹಿಸಿದ ಎಲ್ಲರಿಗೂ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದವರಿಗೂ, ನಿರ್ಣಾಯಕರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಶ್ರೀರಾಮ ಜಯ ರಾಮ ರಘುರಾಮ ಗುಣಧಾಮ. ರಾಮ ರಾಮ ಶ್ರೀರಾಮ ದಶರಥ ರಾಮ ರಘುಕುಲ ರಾಮನೇ. ರಾಮ ರಾಮ ಶ್ರೀರಾಮ ದಶರಥ ರಾಮ ರಘುಕುಲ ರಾಮನೇ. ಸ್ವಾಮಿ ಭಜಕರ ಪ್ರೇಮಿ ಸೀತಾರಾಮ ಸದ್ಗುಣಧಾಮನೇ. ರಾಮ ರಾಮ ಶ್ರೀರಾಮ ದಶರಥ ರಾಮ ರಘುಕುಲ ರಾಮನೇ. ಶ್ರೀರಾಮ ರಘುಕುಲ ರಾಮನೇ.
ಸಾಲದಿನ್ನು ಎನ್ನ ಮನಕ್ಕೆ ನಿನ್ನ ನಾಮ ರಾಮನೇ. ಸಾಲದಿನ್ನು ಎನ್ನ ಮನಕ್ಕೆ ನಿನ್ನ ನಾಮ ರಾಮನೇ. ಸಾಲದಿನ್ನು ಎನ್ನ ಮನಕ್ಕೆ ನಿನ್ನ ನಾಮ ರಾಮನೇ. ರಾಮನಾಮ ಒಂದೇ ಇರಲಿ, ರಾಮನಾಮ ಒಂದೇ ಇರಲಿ ಎನ್ನ ಮನದ ಕಾಮನೆ. ಸಾಲದಿನ್ನು ಎನ್ನ ಮನ.
ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು. ಹಾಲಾಹಲವನು ಪಾನವ ಮಾಡಿದ, ಹಾಲಾಹಲವನು ಪಾನವ ಮಾಡಿದ ಲೋಲಲೋಚನನೆ ಬಲ್ಲವನು, ಲೋಲಲೋಚನನೆ ಬಲ್ಲವನು. ಆಲಾಪಿಸುತ್ತ ಶಿಲೆಯ.